ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಆಂಕರ್ ರಂಜಿತಾ ರೇವಣ್ಣ. ಪದ್ಮನಾಭನಗರದಲ್ಲಿ ರಂಗೋಲಿ ಸ್ಪರ್ಧೆನ ಅಥವಾ ಹಬ್ಬ ಏನಾದ್ರೂ ಆಚರಣೆನಾ ಅನ್ಸ್ತು. ಯಾಕೊತ್ತಾ ಅಷ್ಟು ಚೆನ್ನಾಗಿತ್ತು ಸ್ವಾಮಿ ರಂಗೋಲಿ ಸ್ಪರ್ಧೆ. ಈ ಸ್ಪರ್ಧೆಯನ್ನ ಹಬ್ಬ ಮಾಡಿದ್ದು ಸಂಜಯ್ ಗೌಡ್ರು. ಹೋಗ್ತಿದ್ದಂಗೆ ಒಳ್ಳೆ ಸಂಕ್ರಾಂತಿ ಹಬ್ಬದೂಟ ಆಯ್ತು. ಹಾಗೆ ಸ್ಪರ್ಧೆಗೆ ಬಂದ್ರು ಸೌಮ್ಯ ರಾಮಲಿಂಗ ರೆಡ್ಡಿ ಅವರು. ಬಂದು ಎಲ್ಲರಿಗೂ ಒಳ್ಳೆ ವಿಶ್ ಮಾಡಿ ಎಳ್ಳು ಬೆಲ್ಲ ಹಂಚಿ ಹೋದ್ರು. ಆಮೇಲೆ ನಮ್ಮ sankranthi rangoli ಸ್ಪರ್ಧೆಗೆ ಎಂಟ್ರಿ ಕೊಟ್ರು ಎಲ್ಲ ಶಿವರಾಮೇಗೌಡ್ರು. ಈ ಕಡೆ ಸ್ಪರ್ಧೆ ಪ್ರಾರಂಭ ಆಗ್ತಿದಂಗೆ ನಮ್ಮ ಸೂಪರ್ ಲೇಡೀಸ್ ಸಖತ್ತಾಗಿ ರಂಗೋಲಿ ಕೂಡ ಹಾಕಿದ್ರು. ಚಿಕ್ಕ ಹೆಣ್ಣು ಮಕ್ಕಳಿಂದ ಹಿಡಿದು ವಯಸ್ಸಾದ ಯಂಗ್ ಗ್ರ್ಯಾಂಡ್ ಮಾಸ್ ವರೆಗೂ ಬಂದು ರಂಗೋಲಿಯನ್ನ ಹಾಕಿದ್ದೇ ಹಾಕಿದ್ದು. ಅದಕ್ಕೆ ಇಡೀ ಏರಿಯಾ ಜನ ಸಪೋರ್ಟ್ ಮಾಡಿದ್ದೇ ಮಾಡಿತ್ತು. ಎಲ್ಲೂ ಅದೇ ಕನ್ಫ್ಯೂಷನ್ ಸ್ವಾಮಿ, ಯಾರಿಗೆ ಕೊಡೋದಪ್ಪ ಪ್ರೈಸ್ ಅಂತ. ಹಂಗೋ ಹಿಂಗೋ ನಮ್ ಜಡ್ಜಸ್ ಟಾಪ್ ತ್ರೀ ಸೆಲೆಕ್ಟ್ ಮಾಡೇ ಬಿಟ್ರು. ಎಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ದು ರೇಖಾ ರಘುನಾಥ್, ಹಂಗೆ ಸೆಕೆಂಡು ವರ್ಷಿಣಿ, ಹಾಗೆ ಥರ್ಡ್ ಪ್ರೈಸ್ ತಗೊಂಡಿದ್ದು ಗೀತಾ ಅಂಬೆವಾಡಿಕರ್. ಎಲ್ಲಿಗೆ ಮುಗಿಲಿಲ್ಲ, ಎಲ್ಲ ಮಹಿಳೆಯರಿಗೂ ಪ್ರೋತ್ಸಾಹ ಮಾಡಬೇಕು ಅಂತ ಸಂಜಯ್ ಗೌಡ್ರು ಏಳು ಜನರಿಗೆ ಸಮಾಧಾನಕರ ಬಹುಮಾನವನ್ನ ಕೂಡ ಕೊಟ್ರು. ಜೊತೆಗೆ ಎಲ್ರಿಗೂ ಹಬ್ಬದ ಉಡುಗೊರೆ ಕೂಡ ಕೊಟ್ರು. ಇದಪ್ಪ ಪದ್ಮನಾಭನಗರದ ರಂಗೋಲಿ ಸಮಾಚಾರ.